Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ beans ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಿಮ್ಮ ಮನೆಗಳಲ್ಲೂ ಮಾಡ್ತೀರಾ, ಆದರೆ ನನ್ನ ಟೇಸ್ಟನ್ನ ಮಾಡಿ ನೋಡಿ ಹೇಗಿರುತ್ತೆ ಅಂತೇಳಿ. ತುಂಬ ಚೆನ್ನಾಗಿರುತ್ತೆ. ಯಾವ ಸಾರು ಬೇಡ, ಏನೂ ಬೇಡ, ಬಿಸಿ ಅನ್ನಕ್ಕೆ ಈ ಪಲ್ಯ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಜೊತೆಗೆ ಚಪಾತಿ, ಅದ್ರ ಜೊತೆ ದೋಸೆ ಜೊತೆಗೆಲ್ಲ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಗ್ರೀನಾಗಿ ಕಲರ್ಫುಲ್ಲಾಗಿದೆ ನೋಡಿ. ಇದು ಬೀನ್ಸು, ಇದು ನಾಟಿ ಬೀನ್ಸು. ಈ ಬೀನ್ಸಲ್ಲಿ ಮಾಡಿದ್ರೆ ಮಾತ್ರ ಟೇಸ್ಟ್ ಬರೋದು, ಬೇರೆ ಯಾವ ಬೀನ್ಸಲ್ಲೂ ಈ ಟೇಸ್ಟ್ ಬರೋಲ್ಲ. ನೋಡಿ ಈ ಥರ ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ತೆಳುವಾಗಿ ಕಾಣುತ್ತೆ ನೋಡಿ, ಈ ಥರ ಕಟ್ ಮಾಡ್ಕೊಳ್ಬೇಕು. ಒಂದು ಕ ಬೌಲ್ ಬೀನ್ಸ್ಗೆ, ಕಟ್ ಮಾಡಿದ ಬೀನ್ಸ್ಗೆ ಒಂದು ಸಣ್ಣ ಕಾಲು ಭಾಗ ಈರುಳ್ಳಿ ಸಣ್ಣದಾಗಿ ಹೆಚ್ಚಿರೋದು, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಒಂಚೂರು ಕರಿಬೇವಿನ ಸೊಪ್ಪು, ಸ್ವಲ್ಪ ಕಾಲು ಭಾಗದಷ್ಟು ಬೌಲಲ್ಲಿ ಕಾಲು ಭಾಗದಷ್ಟು ತೆಂಗಿನ ತುರಿ. ಇದಿಷ್ಟು ಐಟಮ್ಸು. ನೋಡಿ ಬಾಣಲಿ ಇಡಬೇಕು, ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿದ್ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಸಿಡಿಲಿ. ತುಂಬ ಚೆನ್ನಾಗಿರುತ್ತೆ ಪಲ್ಯ. ಕೆಲವರು ಬೀನ್ಸ್ನ ಬೇಯಿಸ್ಬಿಟ್ಟು ಆ ನೀರು ಚೆಲ್ಬಿಡ್ತಾರೆ, ಆಮೇಲೆ ಪಲ್ಯ ಮಾಡ್ತಾರೆ, ಅದು ಟೇಸ್ಟ್ ಅನಿಸಲ್ಲ. ಅದು ಈ ಥರ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಇನ್ನು ಮತ್ತೆ ಒಬ್ಬರು ಬೀನ್ಸ್ ಜೊತೆಗೆ ಕಾಳುಗಳಾಕಿ ಬೇಯಿಸೋದು ಅದೆಲ್ಲ ಮಾಡ್ತಾರೆ. ಸಪ್ರೇಟಾಗಿ ಈಗ ಬೀನ್ಸ್ನ ಮಾತ್ರ ಮಾಡಿ ನೋಡಿ. ನಾನು ಮಾಡೋದಿದು, ಅದಕ್ಕೆ ನಿಮಗೂ ಶೇರ್ ಮಾಡ್ತಿದ್ದೀನಿ, ನೀವು ಮಾಡಿ ಅಂತೇಳಿ. ಸಾಸಿವೆ ಸಿಡಿದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸಣ್ಣ ಈರುಳ್ಳಿ ಹೆಚ್ಚಿಟ್ಟಿದ್ದನ್ನು ಹಾಕ್ತಾಯಿದ್ದೀನಿ. ನಾವು ಯಾವ ಬೌಲ್ ತೊಗೊಂಡ್ವಿ ಬೀನ್ಸ್ಗೆ ಅದ್ರಲ್ಲಿ ಕಾಲು ಭಾಗ ಅಷ್ಟೇ ಈರುಳ್ಳಿ, ಅದನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿರೋದು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಬಾಡಲಿ, ಅದರದ್ದು ಹಸಿ ವಾಸನೆ ಹೋಗಲಿ. ಈಗ ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಅದನ್ನು ಕೂಡ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕಿದ್ದೀನಿ. ಯಾಕಂದರೆ ಬೀನ್ಸು ಗ್ರೀನು, ಇದು ಗ್ರೀನ್ ಆಗುವಾಗ ಗೊತ್ತಾಗದೆ ತಿಂದ್ಬಿಡ್ತೀವಿ, ಖಾರ ಆಗಿಬಿಡುತ್ತೆ ಅಂತೇಳಿ ಇದನ್ನು ತೆಗೆದಾಕ್ಬೋದಾಗ ದೊಡ್ಡದಾಗಿದ್ದರೆ ಅಂತೇಳಿ ಹಾಗೆ ಕಟ್ ಮಾಡಿ ಹಾಕಿರೋದು. ಇದು ಚೆನ್ನಾಗಿ ಬಾಡಲಿ. ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ನೋಡಿ ಬೀನ್ಸ್ ಎಲ್ಲ ಚೆನ್ನಾಗಿ ಬಾಡಿ ಬರೋಂಥ ಟೈಮಲ್ಲಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಅರಿಶಿನ ಪುಡಿ ಹಾಕಿದ್ರೆ ಆ ವೆಜಿಟೇಬಲ್ದು ಕಲರ್ ಹೋಗೋದಿಲ್ಲ, ಆ ಗ್ರೀನಿಶ್ ಹಾಗೇ ಇರುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೀರು ಹಾಕಬಾರ್ದು. ನಾವು ಬೀನ್ ಬೀನ್ಸ್ ತೊಳೆದು ಕಟ್ ಮಾಡಿಟ್ಟಂಥ, ತೆಳುವಾಗಿ ಕಟ್ ಮಾಡಿಟ್ಟಂಥ ಬೀನ್ಸ್ನ ಇದಕ್ಕೆ ಹಾಕಬೇಕು. ನೀವು ನೋಡಿದ್ರಲ್ವ ನಾನು ಎಷ್ಟು ತೆಳುವಾಗಿ ಕಟ್ ಮಾಡಿದ್ದೀನಿ ಅಂತ, ಆ ಥರ ಕಟ್ ಮಾಡ್ಕೊಳ್ಬೇಕು. ಆವಾಗ ಜಸ್ಟ್ ಒಂದು ಎರಡು ಆವಿಲೇ ಈ ಬೀನ್ಸು ಬೇಯುತ್ತೆ. ನೋಡಿ ಈಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಟೈಟ್ ಮುಚ್ಚಳದಲ್ಲಿ ಮುಚ್ಚಿ ಬಿಟ್ಬಿಡಿ. ಒಂದು ಟೂ ಮಿನಿಟ್ಸ್ ಆದಮೇಲೆ ಮತ್ತೆ ಇನ್ನೊಂದು ಸಲ ಮಿಕ್ಸ್ ಮಾಡಬೇಕಾಗುತ್ತೆ. ಒಂದು ಚೂರು ನೀರು ಹಾಕಬೇಡಿ. ಈರುಳ್ಳಿ ರಸ ಮತ್ತು ಆ ಎಣ್ಣೆ ಇದೆಯಲ್ಲ ಅಷ್ಟು ಅಷ್ಟರಲ್ಲೇ ಬೇಯುತ್ತೆ ಅದು. ಜೊತೆಗೆ ನಾನು ಹೇಳ್ದಂಗೆ ಆವಿದು ನೀರೇ ಅದಕ್ಕೆ ಬೀಳುತ್ತೆ, ಅದೇ ಸಾಕು. ನೋಡಿ ಬೆಂದಿದೆ ಈಗ ಆಲ್ರೆಡಿ ಒಂದು ನೈಂಟಿ ಪರ್ಸೆಂಟಷ್ಟು ಬೆಂದಿದೆ. ಚೆನ್ನಾಗಿ ಮತ್ತೊಂದು ಸಲ ಮಿಕ್ಸ್ ಮಾಡಿ ಒಂದು ಸಲ ಉಪ್ಪೆಲ್ಲ ಟೇಸ್ಟ್ ನೋಡ್ಕೊಳ್ಳಿ, ಅವಶ್ಯಕತೆ ಇದ್ದರೆ ಹಾಕಿ. ಇದನ್ನು ಸೀದೋಗ್ಲಿಕ್ಕೆ ಬಿಡಬಾರ್ದು, ಹಾಗಾಗಿ ಒಂದೆರಡು ನಿಮಿಷ ಆಗುವಾಗ ತೆಗೆದ್ಬಿಟ್ಟು ಒಂದು ಸಲ ತಿರುಗಿಸ್ಬಿಟ್ಟು ಮತ್ತೆ ಮುಚ್ಚಿಟ್ಕೊಳ್ಬೇಕು. ಅದಾದಮೇಲೆ ಈಗ ತೆಂಗಿನ ತುರಿ ಹಾಕಿ, ಬೀನ್ಸ್ ಬೆಂದಾದಮೇಲೆ ತೆಂಗಿನ ತುರಿ ಹಾಕಬೇಕು ನಾವು ಇಳಿಸುವಂಥ ಸಮಯದಲ್ಲಿ. ನೋಡಿ, ಈಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ. ನನಗಂತೂ ಭಾಳ ಇಷ್ಟ. ಬರೀ ರೈಸ್ ಜೊತೆಗೆ ಬಿಸಿ ಅನ್ನದ ಜೊತೆ ಮಿಕ್ಸ್ ಮಾಡಿ ತಿನ್ನೋದು. ನೀವು ಮಾಡಿ ಟ್ರೈ ಮಾಡಿ ಇದು ಹೇಗಿದೆ ಅಂತ ಹೇಳಿ. ಆಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.